ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದ ಚನ್ಮಾವ್ ಅನ್ನುವಂಥ ಒಂದು ಗ್ರಾಮದ ರಸ್ತೆಯಲ್ಲಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಿ, ನಾನು ಈಗ ನಡ್ಕೊಂಬರ್ತಾ ಇರೋ ರಸ್ತೆ ಏನಿದೆ ಇದು ಬಳ್ಗುಳಿ ಸಿದ್ದಾಪುರ ರಸ್ತೆ ಅಂತ. ನೀವು ಆ ಕಡೆ ನೋಡ್ತಾ ಇದ್ದೀರಲ್ಲ, ಅದು ಚನ್ಮಾವ್ ಸಿದ್ದಾಪುರ ರಸ್ತೆ. ಆ ಕಡೆಯಿಂದ ಹೀಗೆ ಬಂದರೆ ಇದು ಅವರಗುಪ್ಪ ರಸ್ತೆ. ಸೊ ಇಲ್ಲಿ ಒಂದು ಐದಾರು ಗ್ರಾಮಗಳಿಗೆ, ವಿಶೇಷವಾಗಿ ಕೋಲ್ಸಿರ್ಸಿ, ಬಳ್ಗುಳಿ, ಕಟಕೇರಿ, ಕಾನಹಳ್ಳಿ, ಚನ್ಮಾವ್, ಸಿದ್ದಾಪುರ, ಅವರಗುಪ್ಪ ಸೇರಿದಂತೆ ಭಾಳಷ್ಟು ಪ್ರದೇಶಕ್ಕೆ, ಹಳ್ಳಿಗಳಿಗೆ ಹೋಗುವಂಥ ರಸ್ತೆ ಇದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ಕಡೆ ಇದು ಈ ಲೈನ್ ಕಂಬ ಇದೆ ಕರೆಂಟಿಂದು. ಆಮೇಲೆ ಈಗ ಹಿಂಗೆಲ್ಲ ಸುತ್ತುವರೆದಿರುವಂಥ ಮರಗಳಿದ್ದಾವೆ ನೋಡಿ. ಇಲ್ಲೊಂದು ಮರ ಇದೆ, ಇದು ರಸ್ತೆಗೆ ತಕ್ಕೊಂಡು ನಿಂತಿದೆ. ಸೊ ಇಲ್ಲಿ ಜನರದ್ದು ಕಂಪ್ಲೇಂಟ್ ಏನಂತಂದರೆ, ಸ್ಥಳೀಯವಾಗಿ ವಿದ್ಯಾರ್ಥಿಗಳು, ಬೇರೆ ಬೇರೆ ಕೆಲಸಕ್ಕೆ ಹೋಗುವಂಥ ಜನ ಎಲ್ಲ ಇಲ್ಲಿ ಓಡಾಡ್ತಾರೆ. ಸೊ ಈ ಪರಿಸ್ಥಿತಿಯಲ್ಲಿ ಇಲ್ಲೇನಾದರೂ ಮರ ಬಿತ್ತು ಅಂತಾದರೆ ಭಾಳ ಅಪಾಯ ಆಗುವಂತಹ ಎಲ್ಲ ಸಾಧ್ಯತೆಗಳು ಎದ್ದು ಕಾಣ್ತಾ ಇದ್ದಾವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಮಲೆನಾಡಿನಲ್ಲಿ ಮಳೆ ಗಾಳಿ ಶುರುವಾಯಿತು ಅಂತಂದರೆ ಎಷ್ಟೋ ಮರಗಳು ಬೀಳ್ತವೆ. ಈಗಾಗಲೇ ಮರಗಳು ಮನೆ ಮೇಲೆ ಬಿದ್ದಿರುವಂಥದ್ದು, ವಾಹನಗಳ ಮೇಲೆ ಬಿದ್ದಿರುವಂಥದ್ದು, ಜಾನುವಾರುಗಳ ಮೇಲೆ ಬಿದ್ದಿರುವಂಥದ್ದು, ಹೀಗೆ ಅನೇಕ ಅಪಾಯಗಳನ್ನು ನಾವು ವರ್ಷದಿಂದ ವರ್ಷಕ್ಕೆ ನೋಡ್ತೇನೆ ಇರ್ತೇವೆ. ಆದರೆ ಹೀಗೆ ಈ ಭಾಳ ಜನ ಓಡಾಡುವಂಥ ರಸ್ತೆಗಳಲ್ಲಿ ಈ ಥರ ಕಂಬಗಳು ಬಿದ್ಕೊಂಡಿರೋದು, ಆ ನಂತರ ಮರಗಳು ಬಾಕ್ಕೊಂಡಿರೋದು, ಸೊ ಇದು ನೂರಕ್ಕೆ ನೂರು ಅಪಾಯವನ್ನು ಆಹ್ವಾನಿಸುವಂಥ ಸ್ಥಿತಿ. ಹಾಗಾಗಿ ಇಲ್ಲಿ ಓಡಾಡ್ತಾ ಇರುವಂತಹ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲ ಭಾಳಷ್ಟು ಜನ ಏನು ಹೇಳ್ತಿದ್ದಾರೆ ಅಂತಂದರೆ, ಒಂದು ಅರಣ್ಯ ಇಲಾಖೆಯವರು ಇವುಗಳನ್ನೆಲ್ಲ ಗಮನಿಸ್ಕೊಂಡು ಮರಗಳನ್ನು ತೆಗೆದು ಅಪಾಯದಿಂದ ಪಾರು ಮಾಡಬೇಕು ಅನ್ನುವಂಥದ್ದು. ಇನ್ನೊಂದು ಏನಂತಿದ್ರೆ, ಇವೆಲ್ಲ ಈ ಮರಗಳು ಅರಣ್ಯ ಇಲಾಖೆಯ ಆಸ್ತಿಗಳು. ಇಲ್ಲಿ ಅಕ್ಕಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಿ, ಪ್ಲಾಂಟೇಶನ್ಸ್ಗಳಿದ್ದಾವೆ. ಸೊ ಸರ್ಕಾರದವರು ಒಂದು ಮರವನ್ನು ಕೂಡ ಸಾರ್ವಜನಿಕರು ಮುಟ್ಟಬಾರ್ದು, ನೀವು ಬೆಳಿಬೋದು ಬಿಟ್ಟರೆ ಕಡಿಬಾರ್ದು ಅಂತ ಹೇಳ್ತಾರೆ. ಆದರೆ ಸಾರ್ವಜನಿಕರು ಇವುಗಳನ್ನು ರಕ್ಷಣೆ ಮಾಡಿಕೊಳ್ಬೇಕು ಅಂದ್ಕೊಂಡು ರಸ್ತೆ ಮೇಲೆ ಈ ಥರ ಬಿಟ್ಕೊಳ್ಳಿಕ್ಕಾಗುತ್ತಾ ಅನ್ನುವಂಥದ್ದು ಒಂದು ಸಾರ್ವಜನಿಕರ ಯಕ್ಷ ಪ್ರಶ್ನೆ. Yes, I am repeating. ಇದು ನೋಡಿ, ಸಿದ್ದಾಪುರದಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಅಂತರದಲ್ಲಿರುವಂತಹ ಒಂದು ಗ್ರಾಮೀಣ ಪ್ರದೇಶದ ರಸ್ತೆ. ನಿಮಗೆ ನಾನೀಗಾಗಲೇ ಹೇಳಿರುವಂತೆ ಕಾನಹಳ್ಳಿಯ ಚೌಡೇಶ್ವರಿ ಅನ್ನುವಂಥ ಒಂದು ಪ್ರಸಿದ್ಧ ದೇವಸ್ಥಾನ ಇರುವಂಥ ಊರಿಗೆ ಹೋಗುವಂಥದ್ದು ಈ ರಸ್ತೆ. ಆಮೇಲೆ ಕಟಕೇರಿಯಿಂದ ಕೋಲ್ಸಿರ್ಸಿಗೆ ಸಂಪರ್ಕ ಮಾಡುವುದು, ಕಟಕೇರಿಯಿಂದ ಚನ್ಮಾವ್ಗೆ ಸಂಪರ್ಕ ಮಾಡುವುದು, ಕಟಕೇರಿಯಿಂದ ಅವರಗುಪ್ಪಕ್ಕೆ ಸಂಪರ್ಕ ಮಾಡುವುದು, ಹೀಗೆ ಅನೇಕ ಹಳ್ಳಿಗಳ ಸಂಪರ್ಕ ರಸ್ತೆ ಇದು. ಸೊ ಈ ರಸ್ತೆಯಲ್ಲಿ ಈ ಥರ ಕಂಬಗಳು, ಆನಂತರ ಬಾಗಿರುವಂಥ ದೊಡ್ಡ ದೊಡ್ಡ ಮರಗಳು. ಸೊ ಇಲ್ಲಿ ಈ ರಸ್ತೆಯಲ್ಲಿ ಓಡಾಡುವುದು ಒಂಥರ ಮರಣಕೂಪದಲ್ಲಿ ಜಾರ್ತಾ ಹೋದಂತೆ ಅನ್ನುವಂತಹ ಅಭಿಪ್ರಾಯ ಸಾರ್ವಜನಿಕರದಿದೆ. ಹಾಗಾಗಿ ಇಲ್ಲಿಯ ಸ್ಥಳೀಯ ಆಡಳಿತಕ್ಕೆ ನಮ್ಮ Samaajamukhi ಡಾಟ್ ನೆಟ್ ಸೇರಿದಂತೆ Samaajamukhi ನ್ಯೂಸ್ನ ಸಮೂಹದ ಕಳಕಳಿಯ ಮನವಿ ಏನಂತಂದರೆ, ಒಂದು ಈ ಕೆ ಇ ಬಿ ಅವರು ಈ ಕರೆಂಟ್ ಲೈನ್ನ ಕಂಬಗಳನ್ನು ಗಮನಿಸಬೇಕು. ಆಮೇಲೆ ಅರಣ್ಯ ಇಲಾಖೆಯವರು ಇಲ್ಲಿ ರಸ್ತೆಗೆ ಬಾಗಿರುವಂಥ ಮರಗಳನ್ನು ತೆರವು ಮಾಡಲೇಬೇಕು. ಇವು ಆಗಲಿಲ್ಲ ಅಂತಂದರೆ ಆಗಬಹುದಾದಂತಹ ಜನ, ಜಾನುವಾರು, ವಾಹನ, ಆಸ್ತಿ ಪಾಸ್ತಿ ಈ ನಷ್ಟ ಮತ್ತು ಹಾನಿಗೆ ಯಾರು ಹೊಣೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಇರುವಂಥ ಪ್ರಶ್ನೆ. ಎಸ್ ಡಿಯರ್ ಫ್ರೆಂಡ್ಸ್, ನೀವೆಲ್ಲ ಗಮನಿಸ್ತಾ ಇರುವ ಹಾಗೆ ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ನಾವು Samaajamukhi ಡಾಟ್ ನೆಟ್ Samaajamukhi ಸಮೂಹ ಮಲೆನಾಡು ಮತ್ತು ಕರಾವಳಿ ಭಾಗದ ಸಮಸ್ಯೆಗಳನ್ನು ನಿಮ್ಮ ಎದುರುಗಡೆ ತೆರೆದಿಡ್ತಾ ಇದ್ದೀವಿ. ನಮ್ಮ ವಕಾಲತ್ತು ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಯಾವುದೇ ಕೆಲಸವನ್ನು ನಾವು ನಮ್ಮ ಮಾಧ್ಯಮದ ಮೂಲಕ ಮಾಡ್ತೇವೆ ಮತ್ತು ಸಮಾಜಕ್ಕೆ ಹಾನಿಯಾಗುವಂತಹ ಯಾವುದೇ ಕೆಲಸಗಳ ಬಗ್ಗೆ ಮುಲಾಜಿಲ್ಲದೆ ನಾವು ಧ್ವನಿಯನ್ನು ಎತ್ತುತ್ತೇವೆ. ಸೊ ಇದು ಇಂತಹ ಒಂದು ದೃಢತೆ, ಬದ್ಧತೆ, ನಿರಂತರತೆಗೆ ಕಾರಣ ನೀವು. ಹಾಗಾಗಿ ಇನ್ನೂ ಕೂಡ ನೀವು ನಮ್ಮ ಫೇಸ್ಬುಕ್ನ Samaajamukhi dot net, Samaajamukhi news, Samaajamukhi YouTube channel ಹಾಗೂ Samaajamukhi ಡಾಟ್ ನೆಟ್ ನ್ಯೂಸ್ ಪೋರ್ಟಲ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಆಗುವ ಮೂಲಕ ಮತ್ತು ಸಾಧ್ಯವಾದರೆ ನಮಗೆ ಆರ್ಥಿಕವಾಗಿ ಕೂಡ ನೆರವಾಗುವ ಮೂಲಕ ನೀವು ನಮ್ಮ ಸಹಕಾರಕ್ಕೆ ಬಂದರೆ ನಾವು ನಿರಂತರ ಮತ್ತಷ್ಟು ವರ್ಷಗಳವರೆಗೆ ನಿಮ್ಮ ಜೊತೆಗೆ ನಿಲ್ತೇವೆ. ಧನ್ಯವಾದಗಳು. ಇದು Samaajamukhi ಡಾಟ್ ನೆಟ್ ಪ್ರಸ್ತುತಿ.